ನಮಸ್ಕಾರ ಪ್ರಿಯ ವೀಕ್ಷಕರ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ರಲ್ಲಿ ಬರುವಂತಹ ದೋಷಗಳು ಯಾವುದು, ದ್ವಾದಶ ರಾಶಿಗಳವರಿಗೆ ಅವರಿಗೆ ಪರಿಹಾರಗಳೇನು ಅನ್ನೋದನ್ನು ತಿಳ್ಕೊಳ್ಬೇಕಾಗುತ್ತೆ. ಈ ಒಂದು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವರಿಗೆ ಬರುವಂತಹ ಸಮಸ್ಯೆಗಳಿಗೆ ಕಾರಣಗಳೇನು ಅನ್ನೋದನ್ನು ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಸಿಗುತ್ತೆ. ಆದರೆ ಆ ವೈಯಕ್ತಿಕ ಜಾತಕಗಳು ಅನ್ನುವಂಥದ್ದನ್ನು ಪರಿಶೀಲನೆ ಮಾಡೋದಕ್ಕೆ ಕೆಲವರ ಹತ್ರ ವೈಯಕ್ತಿಕ ಜಾತಕಗಳು ಇಲ್ಲದಾಗ ಏನು ಮಾಡಬೇಕು, ಏನು ಜನರಲ್ ಆಗಿ ಅವರ ವೈಯಕ್ತಿಕ ಜಾತಕಗಳನ್ನುವಂತಹದ್ದು ಸಿಗ್ದಲೇ ಇದ್ದಾಗ ನಿಮ್ಮ ರಾಶಿ ಅನ್ನುವಂಥದ್ದು ಗೊತ್ತಿದ್ರೆ ಸಾಕು. ಆ ರಾಶಿಯ ಪರವಾಗಿ ಯಾವ ರೀತಿಯ ದೋಷಗಳು ಬರ್ತದೆ, ಆ ದೋಷಗಳಿಗೆ ಏನು ಪರಿಹಾರಗಳನ್ನು ಮಾಡ್ಕೊಳ್ಬಹುದು ಅನ್ನೋದನ್ನು ತಿಳ್ಕೊಳ್ಬಹುದು. ಇಲ್ಲಿ ಜನರಲ್ ಆಗಿ ನಾವು ಯಾವ ರಾಶಿಯವ್ರಿಗೆ ಯಾವ ರೀತಿಯ ದೋಷಗಳು ಬರ್ಬೋದು ಅಂತ ಹೇಳಿ ಜನರಲ್ ಆಗಿ ಹೇಳ್ತಾ ಇದ್ದೆ. ಇಲ್ಲಿ ಯಾವುದೇ ವೈಯಕ್ತಿಕ ಜಾತಕವನ್ನ ನೋಡ್ಕೊಂತ ಹೇಳ್ತಾ ಇಲ್ಲ. ಇನ್ ಜನರಲ್ ಆಗಿ ಈ ರಾಶಿಯವ್ರಿಗೆ ಈ ರೀತಿಯಾದಂಥ ದೋಷಗಳು ಬರುವಂಥದ್ದು, ಆ ದೋಷಗಳು ಯಾವುದು, ಅದಕ್ಕೆ ಪರಿಹಾರಗಳೇನು ಅದನ್ನು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ವಿಶೇಷವಾಗಿ ಕೊನೆಯ ರಾಶಿಯಾಗಿರುವಂಥ ಮೀನ ರಾಶಿಯವ್ರಿಗೆ ಯಾವ ರೀತಿಯಾದ ದೋಷಗಳು ಬರ್ತದೆ, ಅದಕ್ಕೆ ಪರಿಹಾರಗಳೇನು ಅನ್ನೋದನ್ನು ತಿಳ್ಕೊಳ್ಬೇಕಾಗುತ್ತೆ. ಮೀನ ರಾಶಿಯವ್ರಿಗೆ ಯಾವ ರೀತಿಯಾದ ದೋಷಗಳು ಬರ್ತದೆ ಅನ್ನೋದಂದ್ರೆ ಯಾವ ರೀತಿಯ ಶಾಪಗಳಾಗಿರ್ಬೋದು, ಯೋಗಗಳಾಗಿರ್ಬೋದು ಬರುತ್ತದೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಇಲ್ಲಿ ಮೀನ ರಾಶಿ ಅನ್ನುವಂತಹದ್ದು ಕೊನೆಯ ರಾಶಿ. ಮೀನ ರಾಶಿಯಲ್ಲಿ ಜನಿಸಿದಂತಹವರು ಆಲ್ಮೋಸ್ಟ್ ಆಲ್ರೆಡಿ ಅವ್ರಿಗೆ ಇದನ್ನ ಕೊನೆಯ ಜನ್ಮ ಅಂತ ಹೇಳ್ತಾರೆ. ಎಲ್ಲ ರೀತಿಯಾದಂತಹ ಒಂದು ಫಲ ಅನ್ನುವಂಥದ್ದು, ಪೂರ್ಣ ಫಲ ಅನ್ನುವಂಥದ್ದು ಈ ಮೀನರಾಶಿಗೆ ಸಿಗ್ತದೆ ಅಂತ ಕೂಡ ಹೇಳ್ತಾರೆ. ಕೊನೆಯ ರಾಶಿಯಾಗಿರೋದ್ರಿಂದಾಗಿ ಎಲ್ಲ ರೀತಿಯಿಂದ ಪೂರ್ಣ ಫಲ ಅನ್ನುವಂಥದ್ದು ಮೀನರಾಶಿಗೆ ಸಿಗುವಂಥದ್ದು. ಆದರೆ ಅದೇ ಪರವಾಗಿ ಇವರಿಗೆ ಆಲ್ಮೋಸ್ಟ್ ಆಲ್ ಇವರಿಗೆ ಕೊನೆಯ ಜನ್ಮನೇ ಆಗಿರುತ್ತೆ ಅಂತ ಹೇಳ್ತಾರೆ. ಆದರೆ ಅದು ಕರೆಕ್ಟಾಗಿ ನನಗೂ ಕೂಡ ಗೊತ್ತಿಲ್ಲ. ಮೀನರಾಶಿಯವ್ರಿಗೆ ಯಾವ ರೀತಿಯ ದೋಷಗಳು ಬರ್ತದೆ ಅನ್ನೋದನ್ನ ನೋಡಿದ್ರೆ 99% ಇವರಿಗೆ ತಂದೆಗೆ ಸಂಬಂಧಪಟ್ಟಂತಹ ಪಿತೃದೋಷ ಅನ್ನುವಂಥದ್ದು ಇರ್ತದೆ. ಪಿತೃಶಾಪ, ಪಾಸ್ಟ್ ಲೈಫಿಂದ ನೀವು ಮಾಡಿದಂತಹ ಕರ್ಮದಿಂದ ತಂದೆಯ ರೂಪದಲ್ಲಿ ನಿಮಗೆ ಅಥವಾ ಪುತ್ರನ ಮೂಲಕವಾಗಿ ಈ ರೀತಿಯಾದಂತಹ ಶಾಪಗಳು ಮೀನ ರಾಶಿಗೆ ಬರುವಂಥದ್ದಾಗಿರ್ತದೆ. ನಿಮಗೆ ತಂದೆಯ ಮಧ್ಯೆ ನಿಮ್ಮ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದಲೇ ಇರುವಂಥದ್ದು, ನಿಮ್ಮ ಒಂದು ಮಾತುಗಳನ್ನು ಅವ್ರು ಕೇಳ್ದಲೆ ಅದನ್ನು ರಿಜೆಕ್ಟ್ ಮಾಡುವಂಥದ್ದು, ಅವ್ರ ಮಾತನ್ನು ನೀವು ಕೇಳ್ದಲೆ ನಿಮ್ಮ ಮಧ್ಯೆ ಒಂದು ವೈಮನಸ್ಸು, ಒಂದು ರೀತಿಯಾದಂತಹ ಅಂಡರ್ಸ್ಟ್ಯಾಂಡಿಂಗ್ ಇದ್ದಲೇ ಇರುವಂಥದ್ದು. ಈ ರೀತಿಯಾಗಿ ಒಂದು ಮಿಸ್ಕಮ್ಯುನಿಕೇಶನ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಒಬ್ರನ್ನ ಕಂಡ್ರೆ ಒಬ್ರು ಆಗ್ತಾ ಇರೋದಿಲ್ಲ, ಅವರ ವಿಚಾರಗಳು ಅವರ ವ್ಯವಹಾರಗಳು ನಿಮ್ಗೆ ಇಡಿಸ್ತಾ ಇರೋದಿಲ್ಲ, ನಿಮ್ಮ ವಿಚಾರಗಳು ನಿಮ್ಮ ವ್ಯವಹಾರಗಳು ಅವ್ರಿಗೆ ಇಡಿಸ್ತಾ ಇರೋದಿಲ್ಲ. ಈ ರೀತಿಯಾಗಿ ಎಷ್ಟೋ ಮನೆಗಳಲ್ಲಿ ಆಗ್ತಾ ಇರೋದನ್ನ ನೋಡ್ತಾ ಇರ್ತೀವಿ. ಅದೆಲ್ಲ ಕೂಡ ಈ ಒಂದು ದೋಷಗಳ ಅನುಗುಣವಾಗಿ ಬರುವಂಥದ್ದು. ಇದಕ್ಕೆ ಏನ್ ಕಾರಣಪ್ಪ ಅಂದ್ರೆ ಸೂರ್ಯ.
ಸೂರ್ಯಗ್ರಹ ನೀಚ ಸ್ಥಾನದಲ್ಲಿದ್ದರೆ, ಅನಾನುಕೂಲಕರದಂಥ ಸ್ಥಾನದಲ್ಲಿದ್ದರೆ ಈ ರೀತಿಯಾದಂಥ ದೋಷಗಳು ಬರುವಂಥದ್ದು, ಪಿತೃಶಾಪಗಳು, ಪಿತೃದೋಷಗಳು ಬರುವಂಥದ್ದು. ನಿಮಗೆ ರವಿ ಶುಭಗ್ರಹದ ಜೊತೆಗೆ ಏನಾದರೂ ಇದ್ರೆ ಈ ದೋಷ ಅನ್ನುವಂಥದ್ದು ಕಡಿಮೆಯ ಪ್ರಮಾಣದಲ್ಲಿ ಇರ್ತದೆ. ನಾವು ಮೀನರಾಶಿಯಲ್ಲಿ ಇದ್ದೀವಿ, ನಮ್ಮ ತಂದೆ ತಾಯಿ ತುಂಬ, ನಮ್ಮ ತಂದೆ ಜೊತೆ ನಾನು ತುಂಬ ಚೆನ್ನಾಗಿದ್ದೀನಿ ಅಂದರೆ ನಿಮಗೆ ಇದು ಅನ್ವಯಿಸೋದಿಲ್ಲ. ನಿಮಗೆ ಈ ಒಂದು ಸೂರ್ಯ ಒಂದು ಒಳ್ಳೆಯ ಪುಣ್ಯಗ್ರಹದ ಜೊತೆ ಇರ್ತಾನೆ ಅಂತ ಅರ್ಥ. ಇನ್ ಜನರಲ್ ಆಗಿ ಈ ಒಂದು ಮೀನರಾಶಿಯಲ್ಲಿರುವಂಥವ್ರಿಗೆ ಅಕಸ್ಮಾತ್ ಸೂರ್ಯ ಏನಾದರೂ ಕೆಟ್ಟಿದ್ದೆ ಆದರೆ, ಸೂರ್ಯ ನೀಚ ಸ್ಥಾನದಲ್ಲಿದ್ದೆ ಈ ರೀತಿಯಾದಂಥ ಶಾಪಗಳು ಬರುವಂಥದ್ದಾಗಿರ್ತದೆ. ಹಾಗಾಗಿ ನೀಚ ಗ್ರಹದ ಜೊತೆ ಇದ್ರೆ ಈ ದೋಷಗಳ ಈ ರೀತಿಯಾಗಿ ನಿಮ್ಮನ್ನ ಕಾಡ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಒಂದು ಲಗ್ನದಿಂದ 12ನೇ ಮನೆಯ ಶನಿ ಅಂತ ಹೇಳ್ತಾರೆ. ಈ ಶನಿ ರವಿ ಇಬ್ಬರು ಕೂಡ ತಂದೆ ಮಕ್ಕಳು. ಹಾಗಾಗಿ ಪಾಸ್ಟ್ ಲೈಫ್ನಲ್ಲಿ ನೀವು ಮಾಡಿದಂತಹ ಕರ್ಮವನ್ನ ಈ ಜನ್ಮದಲ್ಲಿ ನೀವು ಯಾರೇ ಆಗಿದ್ರು ಕೂಡ ಅನುಭವಿಸ್ಲೇಬೇಕಾಗತ್ತೆ. ಹಾಗಾಗಿ 12th ಹೌಸಲ್ಲಿ ನಿಮಗೆ ಶನಿ ಇರೋದ್ರಿಂದಾಗಿ ಏನ್ ಮಾಡ್ಬೇಕಪ್ಪ ಅನ್ನೋದ್ರೆ, ಶನಿ ಮಹಾತ್ಮ ಕೂಡ ಇದಕ್ಕೆ ಪ್ರಭಾವವನ್ನು ಸೂಚಿಸೋದ್ರಿಂದಾಗಿ ನೀವು ಸೂರ್ಯನಿಗೆ ಪ್ರತಿನಿತ್ಯ ಅರ್ಘ್ಯವನ್ನು ನೀಡಬೇಕಾಗತ್ತೆ. ಸೂರ್ಯನನ್ನ ಶಾಂತಿಗೊಳಿಸ್ಬೇಕಂದ್ರೆ ಪ್ರತಿನಿತ್ಯವೂ ಕೂಡ ಸೂರ್ಯ ಉದಯಿಸುವಂತ ಸಂದರ್ಭದಲ್ಲಿ 6 ಗಂಟೆಗೆ ನೀವು ಆ ಸೂರ್ಯನಿಗೆ ಅರ್ಘ್ಯವನ್ನು ಸಮರ್ಪಣೆ ಮಾಡಬೇಕು. ಹಾಗೇನೆ ರಾಜರಾಜೇಶ್ವರಿ ಅಮ್ಮನವರನ್ನ ಉಪಾಸನೆ ಮಾಡಬೇಕು. ಹೆಚ್ಚಿನದಾಗಿ ಅಮ್ಮನವರ ನಾಮಸ್ಮರಣೆಯನ್ನ ಪ್ರತಿನಿತ್ಯವೂ ಕೂಡ ನಿಮ್ಮ ಲೈಫ್ ಲಾಂಗ್ ಮಾಡ್ತಾ ಇರಬೇಕು. ಹಾಗೇನೆ ಗೋಧಿಯನ್ನ ದಾನವಾಗಿ ನೀಡೋದ್ರಿಂದಲೂ ಕೂಡ ತುಂಬಾ ಅನುಕೂಲವಾಗುತ್ತೆ. ಈ ಒಂದು ಹಸುವಿಗೆ ಗೋಧಿ ರವೆಯನ್ನ ನೆನೆಸಿ ತಿನ್ನಿಸೋದ್ರಿಂದಲೂ ಕೂಡ ಈ ದೋಷವನ್ನು ನಿವಾರಣೆ ಮಾಡ್ಕೊಳ್ಬಹುದು. ಒಳ್ಳೆಯ ಫಲ ಅನ್ನೋದು ನೀಡ್ತಾನೆ. ಶನಿ ಮಹಾತ್ಮ 12ನೇ ಸ್ಥಾನದಲ್ಲಿ ಇರೋದ್ರಿಂದಾಗಿ ನಿಮಗೆ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ, ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳ ಒಂದು ವ್ಯಕ್ತಿಗಳಿಗೆ, ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ನಿಮ್ಮ ಕೈಯಾರೆ ಆರ್ಥಿಕ ಸಹಾಯವನ್ನ, ಅವರ ಖರ್ಚುಗಳನ್ನು ನೀವು ಭರಿಸೋದು, ಕೆಲವೊಂದು ಖರ್ಚುಗಳನ್ನು ಭರಿಸೋದ್ರಿಂದಾಗಿ ಅದರಿಂದಾಗಿ ನಿಮಗೆ ಈ ರೀತಿಯಾದಂತಹ ಕರ್ಮಗಳ ಸಂಬಂಧಿತವಾದಂತಹ ದೋಷಗಳು ನಿವಾರಣೆ ಆಗ್ತದೆ. ಹಾಗಾಗಿ ಈ ಒಂದು ದೋಷಗಳೇನಾದರೂ ಇದ್ದಿದ್ದ ಪಕ್ಷದಲ್ಲಿ ನಿಮ್ಗೇನಾದರೂ ಈ ರೀತಿಯಾದಂಥ ಸಿಂಪ್ಟಮ್ಸ್ ಅಥವಾ ಈ ರೀತಿಯಾದ ದೋಷಗಳು ಕಾಡ್ತಾ ಇದೆ ಅಂದ್ರೆ ಈ ಒಂದು ಪರಿಹಾರನ ಫಾಲೋ ಮಾಡ್ಕೊಂಡು ನೋಡಿ, ಖಂಡಿತ ನಿಮಗೆ ಅನುಕೂಲವಾಗುತ್ತೆ. ಇದನ್ನ ಕೇವಲ ಒಂದೆರಡು ತಿಂಗಳು ಮಾಡಿ ಬಿಡೋದಾ ಅಥವಾ ಈ ವರ್ಷ ಮಾತ್ರ ಈ ದೋಷ ಇರುತ್ತಾ? ಇಲ್ಲ, ಇದು ಇನ್ ಜನರಲ್ ಆಗಿ ಈ ಒಂದು ರಾಶಿಯವರಿಗೆ ಬರುವಂತಹ ದೋಷಗಳಾಗಿರೋದ್ರಾಗಿ ಅಕಸ್ಮಾತ್ ನಿಮ್ಗೆ ಇದೇನಾದ್ರೂ ಕಾಡ್ತಾ ಇದೆ ಅಂದ್ರೆ ಖಂಡಿತ ಇದನ್ನ ಕಂಟಿನ್ಯೂಸ್ ಆಗಿ ಈ ಪರಿಹಾರಗಳನ್ನ ಮಾಡ್ಕೊಳ್ತಾ ಬರೋದ್ರಿಂದಾಗಿ ಅನುಕೂಲಗಳನ್ನ ನೋಡ್ತಾ ಹೋಗ್ತೀರಿ ಈ ಒಂದು ಮೀನರಾಶಿಯಲ್ಲಿರುವಂಥವ್ರು. ಹಾಗಾಗಿ ಈ ಒಂದು ರೀತಿಯಾದಂತಹ ಒಂದು ದೋಷಗಳೇನು ಮೀನರಾಶಿಯವ್ರಿಗೆ, ಅದಕ್ಕೆ ಪರಿಹಾರಗಳೇನು ಅಂತ ತಿಳ್ಕೊಂಡ್ವಿ. ಅದೇ ವಿಧವಾಗಿ ನೀವು ಕೂಡ ಎಲ್ಲ ವಿಡಿಯೋಗಳನ್ನು ಇಷ್ಟಪಡ್ತೀನಿ ಅಂತ ತಿಳ್ಕೊಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.